ನಿಮಗೆ ಆನೆ ಅಂದರೆ ಇಷ್ಟನಾ? ಹಾಗಾದರೆ ಆನೆಗಳನ್ನು ನೋಡಬೇಕಾ? ಆನೆಗಳ ಜೊತೆಗೆ ಆಟ ಆಡಿ ಫೋಟೋ ತಗೋಬೇಕಾ? ಹಾಗಿದ್ರೆ ಆನೆಗಳನ್ನು ನೋಡೋದಕ್ಕೆ ನೀವು ಬೇರೆ ಎಲ್ಲೂ ಕಡೆ ಹೋಗುವ ಅವಶ್ಯಕತೆ ಇಲ್ಲ. ನಮ್ಮ ಬೆಂಗಳೂರಿನ ಸಸ್ಯಕಾಶಿ ಪಾರ್ಕ್ ಅಥವಾ ಥೈಲ್ಯಾಂಡ್ಗೆ ಹೋಗೋದೇ ಬೇಡ. ಸದ್ಯಕ್ಕೆ ನಮ್ಮ ಬೆಂಗಳೂರಿನ ಸಸ್ಯಕಾಶಿ ತೋಟದಲ್ಲಿ ಒಂದು ವಿಸಿಟ್ ಕೊಟ್ಟರೆ ಸಾಕು, ನೀವು ಬೆರಗಾಗೋದಂತೂ ಪಕ್ಕ. ಅರೆ, ಸಸ್ಯಕಾಶಿ ತೋಟದಲ್ಲಿ ಒಂದು ವಿಸಿಟ್ ಕೊಟ್ಟರೆ ಸಾಕು, ನೀವು ಬೆರಗಾಗೋದು ಪಕ್ಕ ಅಂತ ಯಾಕೆ ಹೇಳ್ತಿದ್ದಾರೆ ಅಂತ ಹೇಳ್ತಾ ಇದ್ದೀರಾ? ಅದರ ಒಂದು ವರದಿ ನಿಮ್ಮ ಮುಂದೆ.
ಬೆಂಗಳೂರಿನಲ್ಲಿ ಬರೋಬ್ಬರಿ ನೂರು ಆನೆಗಳ ಪ್ರತಿಕೃತಿ ಘರ್ಜನೆ. ಸಸ್ಯಕಾಶಿಯಲ್ಲಿ ಅರವತ್ತು ಲ್ಯಾಂಟಾನಾ ಕಲಾಕೃತಿಗಳ ಪ್ರದರ್ಶನ. ಇಂದು ಲಾಲ್ಬಾಗ್ನಲ್ಲಿ ಗಜ ಪ್ರತಿಕೃತಿ ಪ್ರದರ್ಶನಕ್ಕೆ ಚಾಲನೆ. ಇತ್ತೀಚೆಗೆ ಲಾಲ್ಬಾಗ್ನಲ್ಲಿ ನಡೆದ ಇನ್ನೂರ ಹದಿನೈದನೇ ಫಲಪುಷ್ಪ ಪ್ರದರ್ಶನ ಭರ್ಜರಿ ರೆಸ್ಪಾನ್ಸ್ ಪಡೆದುಕೊಂಡಿತು. ಫಲಪುಷ್ಪ ಪ್ರದರ್ಶನದ ನಂತರ ಬೆಂಗಳೂರಿನ ಸಸ್ಯಕಾಶಿ ತೋಟದಲ್ಲಿ ಆನೆಗಳ ಪ್ರತಿಕೃತಿಗಳ ಘರ್ಜನೆ ಶುರುವಾಗಿದೆ. The real elephant collective ವತಿಯಿಂದ ಹಾಗೂ B R Hills Tamil Nadu bio reserve ಪ್ರದೇಶದಿಂದ ಲ್ಯಾಂಟಾನಾ ಕಮಾರದಿಂದ ತಯಾರಿಸಿರುವ ಆನೆಗಳ ಪ್ರತಿಕೃತಿ ಪ್ರದರ್ಶನ ನಡೀತಾ ಇದೆ. ಮಾಜಿ ಸಂಸದ ರಾಜೀವ್ ಗೌಡ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾ ಅಧಿಕಾರಿ ಸುಭಾಷ್ ಮಾಳಖೇಡೆ, ತೋಟಗಾರಿಕೆ ಇಲಾಖೆ ಕಾರ್ಯದರ್ಶಿ ಶಮ್ಲಾ ಇಕ್ಬಾಲ್, ತೋಟಗಾರಿಕೆ ಇಲಾಖೆಯ ಜಂಟಿ ನಿರ್ದೇಶಕ ಜಗದೀಶ್, ಉಪನಿರ್ದೇಶಕಿ ಕುಸುಮ ಈ ಆನೆ ಪ್ರತಿಕೃತಿ ವೀಕ್ಷಣೆಗೆ ಚಾಲನೆ ನೀಡಿದರು. ಇನ್ನು ಜೀವಂತ ಆನೆಗಳ ಗಾತ್ರದ ಆನೆಗಳ ಪ್ರತಿರೂಪವನ್ನ ಬುಡಕಟ್ಟು ಜನಾಂಗದ ಪರಿಣಿತರಿಂದ ಕಳೆಗಿಡವಾದ ಲ್ಯಾಂಟಾನಾ ಕಮಾರ ಕಾಂಡದಿಂದ ಅರಳಿದ ಪರಿಸರ ಸ್ನೇಹಿ ಅರವತ್ತು ಬೃಹತ್ ಆನೆಗಳ ಪ್ರತಿರೂಪಗಳ ಪ್ರದರ್ಶನ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ನಡೀತಾ ಇದೆ. ಮಾರ್ಚ್ ಮೂರರವರೆಗೂ ಆನೆಗಳ ಪ್ರತಿಕೃತಿ ಪ್ರದರ್ಶನ ನಡೆಯಲಿದೆ. ಇನ್ನು ಲಾಲ್ಬಾಗ್ಗೆ ವಾಕಿಂಗ್ ಬಂದ ಮಂದಿ ಜೀವಂತ ಆನೆಗಳನ್ನ ನೋಡಿದಂತೆ ಭಾಸವಾಗ್ತಿದೆ ಅಂತ ಖುಷಿಪಟ್ರು.
ಲಾಲ್ಬಾಗ್ನಲ್ಲಿ ಲ್ಯಾಂಟನಾ ಆನೆ ಕಂಡು ಜನರು ಖುಷ್. ಆನೆಗಳ ಜೊತೆ ಸೆಲ್ಫಿಗೆ ಮುಗಿಬಿದ್ದ ಬೆಂಗಳೂರು ಮಂದಿ. ಅಷ್ಟೇ ಅಲ್ಲದೆ ವೀಕೆಂಡ್ ಆಗಿರೋದ್ರಿಂದ ತಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ ಜೊತೆಗೆ ಲಾಲ್ಬಾಗ್ನಲ್ಲಿ ಲ್ಯಾಂಟನಾ ಆನೆಗಳನ್ನ ಕಂಡು ದಿಲ್ ಖುಷ್ ಆಗಿ ಹೋದ್ರು. ಒಂದ್ ಕಡೆ ಮುಗ್ಧ ಮಕ್ಕಳು ಗಜ ಪ್ರತಿಕೃತಿಗಳ ಜೊತೆ ಆಟ ಆಡ್ಕೊಂಡು ಸಂತೋಷ ಪಡ್ತಾ ಇದ್ರೆ, ಇನ್ನೊಂದು ಕಡೆ ಯುವಕ ಯುವತಿಯರು ಆನೆಗಳ ಜೊತೆ ಸೆಲ್ಫಿ ರೀಲ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ರು. ಒಟ್ಟಿನಲ್ಲಿ ಲ್ಯಾಂಟನಾ ಆನೆಗಳ ಪ್ರತಿಕೃತಿಗಳು ಕೇವಲ ಒಂದು ತಿಂಗಳ ಕಾಲ ಅಷ್ಟೇ ಅಲ್ಲದೆ ಸದಾಕಾಲ ಲಾಲ್ಬಾಗ್ನಲ್ಲೇ ಇದ್ರೆ ತುಂಬಾ ಖುಷಿಯಾಗುತ್ತೆ ಅಂತಿದ್ದಾರೆ ಸಸ್ಯಕಾಶಿ ಪ್ರೇಮಿಗಳು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ಭವ್ಯ ಸುನೀಲ್, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.